ಸದ್ದಿಲ್ಲದೆ ಮೆಲ್ಲಗೆ ದೀಪಾ ಮೇಲೆ ಚಿರುಗೆ ಪ್ರೀತಿ ಹುಟ್ಟುತ್ತಾ ಇದೆ. ಚಿರುಗೆ ಖಾರ ಆದಾಗ ತನ್ನ ಬಾಯಿಂದ ಚಿರು ಬಾಯಿಗೆ ಗಾಳಿ ಊದಿ ಮಗು ಥರ ಚಿರು ಖಾರನ ತಣಿಸಿದ್ದಾಳೆ ದೀಪಾ ಬ್ರಹ್ಮಗಂಟು. ಚಿರು ದೀಪ ಇಬ್ಬರೂ ಪಾನಿಪುರಿ ಅಡ್ಡ ಹತ್ರ ಬರ್ತಾರೆ. ಚಿರುಗಿದೆಲ್ಲ ತುಂಬ ಹೊಸ್ತು, ದೀಪಗಂತೂ ಫೇವ್ರೇಟ್ ಪಾನಿಪುರಿ ಅಂದರೆ. ಈಗ ಚಿರುನ ಕರ್ಕೊಂಬಂದು ಅಣ್ಣ ಎರಡು ಮಸಾಲೆ ಪುರಿ ಹಾಕಿ ಎರಡು ಫುಲ್ ಖಾರ ಇರಲಿ ಅಂತ ಹೇಳ್ತಾಳೆ. ಏ ನನ್ಗೆ ಖಾರ ಬೇಡ, ನನಗೆ ಮೀಡಿಯಮ್ ಇರಲಿ ಅಂತ ಚಿರು ಹೇಳಿದ್ರು ಎಷ್ಟು ಹೇಳಿದ್ರು ಕೇಳಲ್ಲ. ಅಣ್ಣ ಇಬ್ರಿಗೂ ಖಾರನೇ ಇರಲಿ ಅಂತ ದೀಪ ಹಠ ಮಾಡ್ತಾಳೆ. ಸರಿ ಅಂತ ಚಿರು ಅಡ್ಜಸ್ಟ್ ಆಗ್ತಿದ್ದಾನೆ ದೀಪಾಗೆ. ದೀಪ ಚಿರು ಕೈ ಹಿಡ್ಕೊಂಡೋಗಿ ಚೇರ್ ಮೇಲೆ ಕೂರಿಸಿ ತಾನು ಚಿರು ಪಕ್ಕದಲ್ಲಿ ಕೂತ್ಕೋತಾಳೆ ಎದ್ರ ಬದ್ರ. ದೀಪಾಗೀಗ ಫುಲ್ ಖುಷಿಯಾಗಿದೆ. ಹಸ್ಬೆಂಡು, ಇದು ನಾನು ಎಷ್ಟು ದಿನದ ಕನಸು ಗೊತ್ತಾ, ನನ್ನ ಗಂಡನ ಜೊತೆ ನಾನು ಮಸಾಲೆ ಪುರಿನ ಖಾರ ಖಾರವಾಗಿ ತಿನ್ನೋದಕ್ಕೆ ಬರಬೇಕು ಅಂತ ತುಂಬ ದಿನದ ಕನಸು, ಆಸೆ ಪಟ್ಟಿದ್ದೆ, ಇವಾಗ ಈಡೇರ್ತಿದೆ ಅಂತ ತುಂಬ ಖುಷಿಯಿಂದ ಹೇಳುವಾಗ, ರೀ ನಾನು ನಿಮ್ಮ ಜೊತೆ ಫ್ರೆಂಡಾಗಿ ಬಂದಿರೋದು, ಗಂಡನಾಗಲ್ಲ. ಏನೋ ಅಚ್ಚು ಹೇಳ್ತಾ ಇದ್ಲು ನಿಮಗೆ ಪಾನಿಪುರಿ ಅಂದರೆ ಎಷ್ಟೊಂದು ಇಷ್ಟ ಅಂತ, ಅದಕ್ಕೋಸ್ಕರ ಬಂದೆ. ಅದಕ್ಕೂ ಮೇಲಾಗಿ ಅಚ್ಚು ಮದುವೆಗೆ ನೀವು ಎಷ್ಟೆಲ್ಲ ಸಹಾಯ ಮಾಡಿದ್ದೀರಾ, ಅದಕ್ಕೆ ನಾನು ಇಷ್ಟು ಮಾಡದಿದ್ರೆ ಹೇಗೆ, ಅದಕ್ಕೆ ನಿಮ್ಗೆ ಇಷ್ಟ ಅಲ್ವಾ ಪಾನಿಪುರಿ, ಅದಕ್ಕೆ ಮಸಾಲೆ ಪುರಿ ಪಾನಿಪುರಿ ಎಲ್ಲ ಕೊಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಹೀಗೆ ಇವರಿಬ್ಬರು ಮಾತಾಡ್ತಿರುವಾಗ ಮಸಾಲೆ ಪುರಿನ ತಂದು ಕೊಡ್ತಾರೆ. ಹಸ್ಬೆಂಡು ತೊಗೊಳ್ಳಿ ಅಂತ ಕೊಟ್ಬಿಟ್ಟು ದೀಪನೂ ತಿಂತಿರ್ತಾಳೆ. ಚಿರುಗೆ ಸಿಕ್ಕಾಪಟ್ಟೆ ಖಾರ ಆಗಿ ಕೆಮ್ಮು ಶುರುವಾಗುತ್ತೆ. ಏನ್ರಿ ಈ ಪಟ್ಟಿ ಖಾರ ಇದೆಯಲ್ರಿ ಅಪ್ಪ ಅಂತ ಕೆಮ್ತಾನೆ ಇರ್ತಾನೆ. ಆಗ ದೀಪ ಗಾಬರಿಯಾಗಿ ಕಣ್ಣಲ್ಲಿ ನೀರು ಹಾಕೊಂಡು ಹಸ್ಬೆಂಡು ಆನಿ ಹಸ್ಬೆಂಡು ಆನಿ ಹಸ್ಬೆಂಡು ಅಂತ ತಲೆ ತಿಂತಿರ್ತಾಳೆ. ಯಾಕ್ರಿ ಯಾಕ್ರಿ ಅಂತ ಆ ಮಾಡಿದಾಗ ಉಫ್ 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 ಅಂತ ಚಿರು ಬಾಯಿಗೆ ಗಾಳಿ ಊದ್ಬಿಟ್ಟು ಅವನ ಖಾರನ ತಣ್ಸಕ್ಕೆ ನೋಡ್ತಾಳೆ. ಆವಾಗ ಚಿರು, ಏನ್ರಿ ಒಳ್ಳೆ ಚಿಕ್ಕ ಮಕ್ಳಿಗೆ ಮಾಡೋ ಥರ ಮಾಡ್ತಿರಲ್ಲ, ಹೋಗಿ ನೀರು ತೊಗೊಂಬಂದು ಅಂತ ಹೇಳಿದಾಗ ದೀಪ ಹಾಂ ಸರಿ ಹಸ್ಬೆಂಡು ಅಂದ್ಬಿಟ್ಟು ನೀರು ತೊಗೊಂಬಂದು ಮಗು ಕುಡ್ಸೋ ಥರ ನೀರು ಕುಡಿಸಿ ತಲೆ ತಟ್ತಾ ಇರ್ತಾಳೆ. ಅಲ್ಲ ಕಣ್ರಿ, ಖಾರ ಆಗಿರೋದು ನನಗೆ, ನೀವ್ಯಾಕೆ ಇಷ್ಟು ಒದ್ಲಾಡ್ತಿದ್ದೀರಾ ಅಂತ ಚಿರು ಆಶ್ಚರ್ಯದಿಂದ ಕೇಳಿದಾಗ, ಅಯ್ಯೋ ಹಸ್ಬೆಂಡು ನಿಮ್ಗೆ ಒಂಚೂರು ಹಿಂಸೆ ಆದರೂ ನನಗೆ ಸಹಿಸೋಕ್ಕಾಗಲ್ಲ ಹಸ್ಬೆಂಡು ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಹೋಗಲಿ ಬಿಡಿ, ನಾನೀಗ ಆರಾಮಾಗಿದ್ದೀನಿ, ನೀವು ತಗೊಳ್ಳಿ ಅಂತ ಚಿರು ಹೇಳಿದಾಗ, ಇಲ್ಲ ಹಸ್ಬೆಂಡು ನಿಮಗೆ ಬೇರೆ ಮಸಾಲೆ ಪುರಿ ಮಾಡೋಕ್ಕೆ ಹೇಳ್ತೀನಿ ಅಂತ ಅದನ್ನು ವಾಪಸ್ ತೊಗೊಳಕ್ಕೆ ಹೋದಾಗ, ಇಲ್ಲ ನೀವು ಇದನ್ನ ಪ್ರೀತಿಯಿಂದ ನನಗೋಸ್ಕರ ಎಷ್ಟು ಕಷ್ಟಪಟ್ಟು ಮಾಡಿಸಿದ್ದೀರಾ, ಎಷ್ಟೇ ಕಷ್ಟ ಆದರೂ ನಾನು ಇದನ್ನೇ ತಿಂತೀನಿ ಅಂತ ಖಾರದಿಂದ ಕಣ್ಣಲ್ಲಿ ನೀರು ಬರ್ತಾಯಿದ್ರು. ಚಿರು ಮಾತ್ರ ಅದನ್ನೇ ತಿಂತಾನೆ. ಅದನ್ನ ನೋಡಿ ದೀಪಾಗೆ ಕಣ್ಣಾಲಿಗಳು ತುಂಬುತ್ತವೆ. ಇದಿಷ್ಟು ಇವತ್ತಿನ ಎಪಿಸೋಡ್ ಕತೆ. ನೆಕ್ಸ್ಟ್ ಎಪಿಸೋಡ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.